ಮತ್ತೆ ನ್ಯೂಸ್ ಚಾನಲ್ ವರ್ಕ್ ಮಾಡ್ತಿದ್ದೆ ರೆಕಾರ್ಡಿಂಗ್ ಆಗಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತಲ್ವ ಸಿಸ್ಟರ್ದು, ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ. ಅವಳು ನೋಡಿ ಫುಲ್ಲು ಡ್ರೆಸ್ ಹಾಕೊಂಡು ಕರ್ಕೊಂಡು ಹೋಗ್ತಿದ್ದೀವಿ, ಚಳಿ ಇದೆ ಅಂಥೇಳಿ. ಸೊ ಬಂದ್ವಿ ದೇವಸ್ಥಾನಕ್ಕೆ. ಬೆಣ್ಣೆ ಅಲಂಕಾರ ಕೂಡ ಮಾಡಿದರು. ಬಾದಾಮಿ ಮತ್ತು ನೀಲಿ ದ್ರಾಕ್ಷಿ, ಹಸಿರು ದ್ರಾಕ್ಷಿ ಎಲ್ಲ ಹಾಕಿಬಿಟ್ಟು. ಸೊ ಪೂಜೆ ತುಂಬ ಚೆನ್ನಾಗಿತ್ತು. ಏನೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಮಾಡ್ತಿರ್ತಾರೆ. ಮಂಗಳಾರತಿನೂ ಕೂಡ ಆಯಿತು. ಸೊ ಅದಾದಮೇಲೆ ಹೂವಿಂದು ಇದೆಲ್ಲ ಅಷ್ಟು, ಅಂದರೆ ಈ ಥರ ಇದ್ದಾಗ ಹೂ ಜಾಸ್ತಿ ಹಾಕಲ್ಲ, ಅಂದರೆ ಬೆಣ್ಣೆ ಅಲಂಕಾರ ಎಲ್ಲ ಇರುತ್ತಲ್ವ ಆ ಟೈಮಲ್ಲಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಒಡ್ಡಾಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಸೊ ನಾಳೆಗೆ ಅಂಥೇಳಿ ಸ್ವಲ್ಪ ಮಕ್ಕಳ ಜೊತೆ ಎಲ್ಲ ಪಾನಿಪುರಿ ಚಾಲೆಂಜ್ ಮಾಡೋಣ ಅಂತೇಳಿ ನಾನು ಶಾಪಿಂಗ್ ಹೋದೆ. ಅಲ್ಲೇ ಹೈಪರ್ ಮಾರ್ಕೆಟ್ ಸಿಟಿ ಇದೆ. ಸೊ ದೇವರು ಕೂಡ ಚೆನ್ನಾಗಿ ಕಾಣಿಸ್ತಿತ್ತು ಆಚೆಯಿಂದನೂ. ಎಲ್ಲೇ ವಿಳ್ಯದೆಲೆ ಹಾರನೂ ಕೂಡ ಮಾಡಿ ಹಾಕಿದ್ರು ಯಾರೋ, ಅದು ಕೂಡ ಚೆನ್ನಾಗಿತ್ತು. ಸೊ ಎಲ್ಲ ಮಾತಾಡ್ತಿದ್ದಾರೆ ಅವ್ರ ಜೊತೆ. ನಾನು ಹೋಗಿ ಅಲ್ಲೆಲ್ಲ ಐಟಮ್ಸ್ ತೊಗೊಂಬರಕ್ಕೆ ಹೋಗಿದ್ದೆ. ಇವರೊಬ್ಬರು ಯಾವಾಗಲೂ ಕಾಮಿಡಿ ಮಾತಾಡ್ತಿರ್ತಾರೆ. ಸೊ ವೀಡಿಯೋಗಳಲ್ಲೆಲ್ಲ ಅಷ್ಟೇ ಹಾಗೆ ಮಾತಾಡ್ಕೊಂಡೆಲ್ಲ ಫನ್ನಾಗಿರ್ತಾರೆ, ಚೆನ್ನಾಗಿರುತ್ತೆ ಒಂಥರ ಎಲ್ಲ ತುಂಬ ಜನ ಸೇರ್ಕೊಂಡು ವೀಡಿಯೋಗಳನ್ನ ಮಾಡಿದಾಗ. ಸೊ ನಾಳೆ ಅಥವಾ ಈ ವೀಕಲ್ಲಿ ಶೇರ್ ಮಾಡ್ತೀನಿ ಪಾನಿಪುರಿ ಚಾಲೆಂಜ್ ಹೇಗಿತ್ತು ಅಂಥೇಳಿ. ಸೊ ಅದನ್ನು ಕೂಡ ನೋಡಿ. ಇವತ್ತು ಶಾಪಿಂಗ್ ಮಾಡೋಕ್ಕೆ ಅಂತೇಳಿ ಅಲ್ಲಿ ಹೋಗ್ತಿದ್ದೀನಿ. ಸೊ ಅದಾದಮೇಲೆ ಇಲ್ಲಿ ಎಲ್ಲ ದೇವಸ್ಥಾನ ಇದೆಯಲ್ಲ, ಅದೆಲ್ಲ ಮುಗಿಸ್ಕೊಂಡು ಇದು ಮಾಡಿಕೊಂಡು ಅಲ್ಲಿ ಹೋದರೆ ಒಂದೇ ಇದು ಮಾಡೋಕ್ಕಾಗಲ್ಲ, ಎಲ್ಲ ದೇವಸ್ಥಾನ ಇರುತ್ತಲ್ಲ ಎಲ್ಲ.
ಅಮ್ಮ, ವಿವಾ, ವಿವಾ, ಇಲ್ಲಿ ಇಲ್ಲಿ, ವಿವಾ, ವಿವಾ, ಇಲ್ಲಿ ಅಮ್ಮ.
ತಿಂಡಿ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ತಿಂಡಿ ತರಿಸಿದ್ರು, ಇಡ್ಲಿ ಮತ್ತು ಚಟ್ನಿ, ಸಾಂಬಾರು, ಅದು ಇದು ಅಂತೆಲ್ಲ ಹೇಳಿ. ಸೊ ಎಲ್ಲರೂ ಬೆಳಗ್ಗೆನೆ, ಮಕ್ಳಿಗೂ ಕೂಡ ಅವತ್ತು ರಜೆ ಇತ್ತಂತ ಅನಿಸುತ್ತೆ ಮೇ ಬಿ, ಮಕ್ಕಳು ಕೂಡ ಮನೇಲಿದ್ದರು. ಸೆಟ್ ದೋಸೆ, ನಾನು ಸೆಟ್ ದೋಸೆ ಹೇಳಿದ್ದೆ, ಹೇಳೋರು ಮಸಾಲೆ ದೋಸೆ, ಇಡ್ಲಿ, ವಡ ಆ ಥರದ್ದೆಲ್ಲ ಹೇಳ್ಕೊಟ್ಟಿದ್ರು. ಈ ನನ್ನ ಮಗಂಗೆ ಎಲ್ಲೋದ್ರೂ ಪಲಾವ್, ನನ್ನ ಮಗಂಗೆ ಅವನಿಗೂ ಪಲಾವ್ ಆ ಥರದ್ದೆಲ್ಲ. ತಿಂಡಿ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ನನ್ನ ಮಗಳು ಇಲ್ಲಿಗೆ ಬಂದರೆ ಏನೇನೆಲ್ಲ ಮಾಡ್ತಾಳೆ ನೋಡಿ.
ಚಾಕಿ ಬೇಕಾ ಕಂದ?
ಹಂಗೆ ಕೊಡ್ಬೇಡ, ಇಟ್ಕೋ, ಶಾಕ್ ಕೊಡಕ್ಕೆ.
ಹಾಂ,
ಎಳಿಬಾರ್ದು, ಎಳಿಬಾರ್ದು, ಎಳಿಬಾರ್ದು.
ಅಲ್ಲ, ಅದಕ್ಕೆ.
ಅದೇ ಕಿತ್ಕೊಂಡಾಕತ್ತಿರೋದು ನೋಡಲ್ಲಿ.
ನೋಡಿ, ಈಗ ಮತ್ತೆ ಅವನ ಹತ್ರ ಜಗಳ ಮಾಡ್ತೈತೆ. ಹಂಗೆ ಇಟ್ಕೊಳ, ಕೊಡ್ಬೇಡ, ಇಟ್ಕೊಳ ಹಂಗೆ ಕೈಯಲ್ಲಿ.
ಹಾ, ಎಳಿ, ಕಡ್ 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 ಕಡ್.
ಸುಮ್ಮನೆ ಇಟ್ಕ ಅಂದ್ರೆ ಹೂನು.
ನೋಡಿ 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 ಈಗ, ನೋಡಿ ಈಗ.
ಕೊಡೋಣ, ಕೊಡಾ, ಕೊಡೋಣ.
ಕೈಗೆಲ್ಲ ಕೊಡು. ಒಂದ್ಸಲ ಕೊಟ್ಬಿಟ್ಟು ಬೇಗ ತಿನ್ನು. ನಾಚಿ ತಂದು ನೀನು ಸಾಕು.
ಎಳಿಬಾರ್ದು.
ಅಲ್ಲಿ ನೋಡಿ ಹೆಂಗ್ ಇಟ್ಕತ್ತೆ.
ಸಾಕು, ಅದು ಇದು.
ಒದ್ದು ಒದ್ದು.
ಹಂಗೆ ಕೊಡ್ತಿರು ಖುಷು. ಅಯ್, ಚಾಕಿ ಬೇಕಾ?
ಕೊಡಕ್ಲ ಬಿಡಿ ಅದ್.
ನೋಡಲ್ಲಿ ನೋಡಲ್ಲಿ, ನಾಟಕ ಮಾಡ್ಕೊಂಡು ಹೆಂಗಾರು ಇಸ್ಕೊಂಡು ತಿನ್ಬೇಕು. ಸಾಕು ಖುಷು.
ಸಾಕು ಸಾಕು.
ಅವಳದು ರಾಗಿ ಸರಿ ಕೂಡ ಖಾಲಿಯಾಗಿತ್ತು. ಮಲ್ಟಿಗ್ರೇನ್ ರಾಗಿ ಸರಿಗೆ ಎಲ್ಲ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಏನಾದರೂ ಮಲ್ಟಿಗ್ರೇನ್ ರಾಗಿ ಸರಿ ರೆಸಿಪಿ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸರಿ ಹೋಗಿ ಚೆಕ್ಔಟ್ ಮಾಡಿ. ಹೇಗೆ ಮಾಡೋದು, ಏನೇನು ಹಾಕಬೇಕು ಅನ್ನೋದನ್ನೆಲ್ಲ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಹೇಗೆ ತಿನ್ನಿಸ್ಬೇಕು ಅನ್ನೋದನ್ನೆಲ್ಲ. ನಾರ್ಮಲ್ ರಾಗಿ ಸರಿನೂ ಮಾಡಿದ್ದೀನಿ, ಮಲ್ಟಿಗ್ರೇನ್ ರಾಗಿ ಸರಿನೂ ಕೂಡ ಮಾಡಿದ್ದೀನಿ. ಹೋಗಿ ಒಂದು ಸರಿ ಚೆಕ್ಔಟ್ ಮಾಡಿ.
ನೋಡಲ್ಲಿ.
ಥೋ ಥೋ ಥೋ.
ಲಾ ಗ್ರಿಪ್ಪಿಂದ ಎದ್ದೇಳಕ್ ಹೋಗೋದು ಬಾರಿ ನೀನು. ಎದ್ದೇಳೆ.
ರಾಣಿ ಮಹಾರಾಣಿ.
ಬರಲ್ವಂತೆ.
ಅಲ್ಲೂ
ಬಂಗಾರಿ.
ಆಗಲ್ಲ ಬಿಡು, ಆಗಲ್ಲ ಬಿಡು.
ಆಗಲ್ಲ. ಸ್ಟೈಲ್ ಬಾಬಾ, ಸ್ಟೈಲ್.
ಕುತ್ಕೊಳ್ಳೆ. ಹಾ.
ಹಿಂದೆ ಅಪ್ಪ ಇದ್ದಾರೆ, ನೀನ್ ಕುತ್ಕೋ.
ಸೊ ಈ ಸರಿ ಇಲ್ಲೇ ಡೈಪರ್ ಎಲ್ಲ ಖಾಲಿಯಾಗಿತ್ತು. ತುಂಬ ದಿನ ಇಲ್ಲೇ ಬಂದಿರ್ತೀವಲ್ವ, ಸೊ ಇಲ್ಲೇ ಆರ್ಡ್ರ್ ಮಾಡಿದ್ದೆ ಲಾರ್ಜ್ ಸೈಜು ಲೋಲಪ್ ಅವ್ರದ್ದು. ನನಗೇನು ಇದು ಇಷ್ಟ ಆಗಲಿಲ್ಲ, ಏಕೆಂದರೆ ಒಂದೊಂದು ಇಷ್ಟ ಆಗುತ್ತೆ, ಒಂದೊಂದು ಇದಂತೂ ಫ್ರ್ಯಾಂಕಾಗಿ ಹೇಳ್ತೀನಿ ಇಷ್ಟ ಆಗಲಿಲ್ಲ. ಏನೋ ಮೇಲೆಲ್ಲ ಬಂದಂಗೆ ಆಗ್ತಾಯಿತ್ತು, ತುಂಬ ಗಟ್ಟಿನೂ ಇರಲಿಲ್ಲ, ಅಂದರೆ ಬಟ್ಟೆ ತೆಳು ಥರ ಅಂತ ಅನ್ನಿಸ್ತಿತ್ತು. ಸೊ ನೀವೇನಾದರೂ ಡೈಪರ್ನ ಓಪನ್ ಮಾಡಿಟ್ಟಾಗ ನಾವೇನು ಮಾಡ್ತೀವಿ, ಸೈಡಿಂದ ಓಪನ್ ಮಾಡ್ತೀವಲ್ಲ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ಈ ಥರ ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳಿ ಚಾಕು ಅಥವಾ ನೈಫ್ ಸಹಾಯದಿಂದ. ಅವಾಗ ಏನಾಗುತ್ತೆ, ನಿಮಗೆ ಕ್ಲೀನಾಗಿ ಈ ಥರ ಜೋಡಿಸಿಟ್ಕೊಂಡಂಗೆ ಕ್ಲೀನಾಗಿ ಎತ್ಕೋತಿರ್ಬೋದು. ಸೈಡಿಂದ ಎಲ್ಲ ಎತ್ಕೋತಿದ್ರೆ ಏನಾಗುತ್ತೆ ಗೊತ್ತಾ, ಅದೇನೋ ಒಂಥರ ಇದಾದಂಗೆ ಆಗುತ್ತೆ. ಈ ಥರ ಮಧ್ಯ ಕಟ್ ಮಾಡಿ ಹಿಂಗೆ ಓಪನ್ ಮಾಡಿಟ್ರೆ ಈಸಿಯಾಗಿ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ತೊಗೊಳೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಈ ಕಡೆ ಆ ಕಡೆ ಫುಲ್ಲು ಒಂದು ಇದನ್ನು ಅರ್ಧದಷ್ಟು ಕಟ್ ಮಾಡ್ಕೊಳ್ಳಿ. ಸೊ ಈ ಥರ ಇಟ್ಕೊಂಡಾಗ ನೋಡಿ ಜೋಡಿಸ್ದಂಗಿರುತ್ತೆ. ಹಿಂಗೊಂದೊಂದು ಹಂಗೊಂದೊಂದು ತೊಗೊಂಡು ಕೂಡ ಖಾಲಿ ಮಾಡ್ಬೋದು.
ಸೊ ಸೈಡಲ್ಲಿ ಓಪನ್ ಮಾಡಿದಾಗ ಏನಾಗುತ್ತೆ, ಕಿತ್ತಿ ಕಿತ್ತು ಹಾಕ್ದಂಗೆ ಆಗುತ್ತೆ, ಕರೆಕ್ಟಾಗೂ ಕೂಡ ಇರೋದಿಲ್ಲ. ಸೊ ನಿಮಗೂ ಒಂದು ಐಡಿಯಾ ಟಿಪ್ಸು ಕೊಡೋಣ ಅಂಥೇಳಿ ಈಸಿಯಾಗಿ ನೋಡಿ ಈ ಥರ ತೆಕ್ಕೋಬೋದು. ಸೊ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ಅವಳಿಗೆ ಅಂತೇಳಿ ಮಾವಿನ ಹಣ್ಣು ಸೀಸನ್ ಐತಲ್ವ, ಮಾವಿನ ಹಣ್ಣೆಲ್ಲ ಇತ್ತು. ಮಾವಿನ ಹಣ್ಣನ್ನ ಸ್ಮ್ಯಾಶ್ ಮಾಡಿ ಮಾವಿನ ಹಣ್ಣಿನ ರಾಗಿ ಸರಿ ಮಾಡ್ತಾಯಿದ್ದೀನಿ. ಸೊ ಹಣ್ಣುಗಳನ್ನೆಲ್ಲ ಯೂಸ್ ಮಾಡಿ ನಾನು ಮಾಡಿಕೊಡ್ತೀನಿ. ತರಕಾರಿಗಳನ್ನೂ ಕೂಡ ನನ್ನ ವ್ಲಾಗ್ಗಳಲ್ಲಿ ನೀವು ನೋಡ್ತಿರ್ತೀರ, ಮಾಡ್ತಿರ್ತೀನಿ. ಸೊ ಮಕ್ಕಳಿಗೆ ಈ ಥರ ಅದರಲ್ಲಿ ರಾಗಿ ಸರಿ ಅಂದಾಗ ಸ್ವಲ್ಪ ಎಲ್ಲ ಮೋಷನ್ ಗಟ್ಟಿ ಬರುತ್ತೆ ಅಂತೇಳಿ ಸ್ವಲ್ಪ ಈ ಥರ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ನ ಮಿಕ್ಸ್ ಮಾಡಿ ಹಾಕೋದ್ರಿಂದ ಮಕ್ಕಳಿಗೆ ವೆಯ್ಟ್ ಗೇನ್ಗೂ ಹೆಲ್ಪ್ ಆಗುತ್ತೆ, ಹೆಲ್ತ್ಗೂ ಗ್ರೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಆ್ಯಂಡ್ ಮೋಷನ್ ನಾರ್ಮಲಾಗಿ ಹೋಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇದೆಲ್ಲ ತಿಂದಿಲ್ಲ, ಈ ಥರದ್ದೆಲ್ಲ ತಿಂದಿಲ್ಲ ಅಂದಾಗ ಅವರು ತುಂಬ ಗಟ್ಟಿ ಮೋಷನ್ಗೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾನು ಯಾವಾಗಲೂ ಹಿಂಗೇ ಡೈಲಿ ಒಂದೊಂದು ಫ್ರೂಟ್ಸ್ ಯಾವುದಾದ್ರೂ ಒಂದು ಅರ್ಧ ಮತ್ತು ವೆಜಿಟೇಬಲ್ಸ್ ಅರ್ಧ ಆ ಥರ ಎಲ್ಲ ತಿನ್ಸೋಕೆ ಶುರು ಮಾಡ್ತೀನಿ. ಸೊ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತಾನೂ ಇರ್ತೀನಿ, ಸಪ್ರೇಟಾಗೂ ಕೂಡ ಫುಡ್ಡಿಂದೂ ಕೂಡ ವೀಡಿಯೋ ಮಾಡ್ತಿರ್ತೀನಿ. ಸೊ ಯಾವಾಗ್ಲೂ ಕೂಡ ಚೆಕ್ಔಟ್ ಮಾಡಿ ಒಂದು ಸರಿ ನನ್ನ ಯೂಟ್ಯೂಬ್ ಚಾನಲ್ನ ಯಾರಾದರೂ ಫುಲ್ ನೋಡಿಲ್ಲ ಅಂದಾಗ ಮಕ್ಕಳು ಫುಡ್ ಅಂತಲೇ ಮಾಡಿರ್ತೀನಿ. ಸೊ ಕೂಡ ರೆಡಿ ಆಯಿತು ಮ್ಯಾಂಗೋ ಮಲ್ಟಿಗ್ರೈನ್ ರಾಗಿ ಸರಿ. ಸೊ ಟೇಸ್ಟಿಯಾಗಿರುತ್ತೆ ಏನೋ ಒಂಥರ, ಅದಕ್ಕೆ ಮಕ್ಕಳು ನನ್ನ ಮಗಳು ತಿನ್ನೋದು ಅನಿಸುತ್ತೆ. ಸೊ ಮಕ್ಕಳು ತಿನ್ನಲ್ಲ ತಿನ್ನಲ್ಲ ಅಂತಾರೆ, ಈ ಥರ ಎಲ್ಲ ಮಾಡಿಕೊಟ್ಟಾಗ ತಿಂತಾರೆ. ಬಟ್ ಇವಳು ಸ್ವಲ್ಪ ಈ ನಡುವೆ ಹುಷಾರಿಲ್ಲ ಮಾಡಿಲ್ಲ ಅಂತೇಳಿ ಸ್ವಲ್ಪ ಛಲ ಕಲ್ತ್ಬಿಟ್ಟಿದ್ದಾಳೆ, ತಿಂತಾ ಇಲ್ಲ. ತಿನ್ನಿಸೋದಕ್ಕೆ ಅಭ್ಯಾಸ ಮಾಡಬೇಕು. ವಾಮಿಟ್ ಆದರೂ ಪರವಾಗಿಲ್ಲ, ನಾವು ತಿನ್ನಿಸ್ತಾ ಇರಬೇಕು. ಅವ್ರು ಎಷ್ಟು ವಾಮಿಟ್ ಮಾಡ್ತಾರೆ ಅಷ್ಟು ಹಿಂದೆ ಹಿಂದೆ ತಿನ್ನಿಸ್ತಾ ಇದ್ದರೆ, ಅಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು 15 ಮಿನಿಟ್ಸ್ ಬಿಟ್ಬಿಟ್ಟು ತಿನ್ನಿಸ್ತಾ ಇರಬೇಕು. ಎಷ್ಟು ಸರಿ ಅಂತ ವಾಮಿಟ್ ಮಾಡ್ತಾರೆ, ಹೊಟ್ಟೆ ಒಳಗೆ ಹೋಗೇ ಹೋಗುತ್ತಲ್ವ, ವಾಮಿಟ್ ಮಾಡಿದ್ರೂ ಪರವಾಗಿಲ್ಲ ಅಂತೇಳಿ. ಸೊ ಅದಾದಮೇಲೆ ಸ್ವಲ್ಪ ಸ್ಪಾರ್ ಹೈಪರ್ ಮಾರ್ಕೆಟ್ ಸಿಟಿ ಹತ್ರ ಬಂದ್ವಿ. ಇಲ್ಲಿ ಕನ್ಸ್ಟ್ರಕ್ಷನ್ ಏನೋ ನಡೀತಾ ಇದೆ. ಸೊ ಇದು ತುಂಬ ದೊಡ್ಡದಂತ ಹೇಳ್ಬೋದು ಸ್ಪೇಸು. ಬೇರೆ ಕಡೆ ಎಲ್ಲ ನಮಗೆ ನಿಯರ್ ಇರೋದು ವೆಗಾ ಸಿಟಿ ಆ್ಯಂಡ್ ಇದೊಂದು ಬನ್ನೇರುಘಟ್ಟ ರೋಡ್ದು. ಬಟ್ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇಲ್ಲಿ. ನನಗೆ ಮಖಾನ ಬೇಕಿತ್ತು, ಯಾಕೆಂದರೆ ಮಲ್ಟಿಗ್ರೇನ್ ರಾಗಿ ಸರಿ ಮಾಡ್ತಿದ್ದೀನಲ್ವ, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಬೇಕು. This is protein, ಅಂದರೆ ಕಮಲದ ಹೂವು ಅಂತ ಹೇಳ್ತಾರೆ, ಕಮಲದ ಬೀಜದ ಹೂವು ಅಂತೇಳಿ. ಸೊ ಇದನ್ನು ಹಾಕಿದ್ರೆ ತುಂಬ ಒಳ್ಳೆಯದು ಅಂತೇಳಿ ಇದನ್ನು ತೊಗೊಂಡೋಗೋಕೆ ಬಂದಿದ್ದೀನಿ. ಮತ್ತು ಏನಾದರೂ ಬೇರೇನು ಬೇಕಾ ಅಂತೇಳಿ ನೋಡ್ತಾ ಇದ್ದೀನಿ, ಮನೆಗೆ ಏನಾದ್ರು ನೆಸೆಸರಿ ಇರೋ ಅಂಥ ಥಿಂಗ್ಸ್ ಬೇಕಾ ಅಂತೇಳಿ. ಸೊ ಸದ್ಯಕ್ಕೇನೂ ಇಲ್ಲ, ಆದ್ರೂ ಹೋದರೆ ಕಮ್ಮಿ ಏನು ಬಿಲ್ ಮಾಡದೆ ಬರೋಲ್ಲ, ಅದು ಇದು ತೊಗೊಂಡು ಬಂದೇ ಬರ್ತೀವಿ. ಸೊ ಅದ್ರ ಜೊತೆಗೆ ನನಗೆ ಸ್ವಲ್ಪ ವೈಟ್ I beans ಅಂದರೆ ಅಲಸಂದೆ ಕಾಳು ಬರುತ್ತಲ್ವ ಬಿಳಿದು, ಅದು ಕೂಡ ಬೇಕಾಗಿತ್ತು. ಅದನ್ನು ಕೂಡ ಹುಡುಕ್ತಾ ಇದ್ದೀನಿ. ಬೇರೆದೆಲ್ಲ ಇದೆ, ಅದು ಸಿಗ್ತಾ ಇಲ್ಲ. ಸರಿ ನೋಡೋಣ, ಸಿಕ್ತಾಗ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ.
ಸೊ ಎಲ್ಲ ನೋಡಿ ಇಲ್ಲಿ ಸ್ಪಾರಲ್ಲಿ ಮೆನ್ಷನ್ ಮಾಡಿರ್ತಾರೆ, ಯಾವ್ದು ಡಿಸ್ಕೌಂಟ್ ಹೋಗಿ ಎಷ್ಟು, ಯಾವ್ದು ಪ್ರೈಸ್ ಏನು ಅನ್ನೋದೆಲ್ಲ. ಸೊ ನನಗನ್ಸೋ ಪ್ರಕಾರ ಒಂದೊಂದು ಸರಿ ಔಟ್ಸೈಡ್ ತೊಗೋತೀವಲ್ಲ ಅಂಗಡಿಗಳಲ್ಲಿ ಜಾಸ್ತಿ ಇರುತ್ತೆ, ಮಾಲ್ಗಳಲ್ಲಿ ಕಡಿಮೆ ಇರುತ್ತೆ ಅಂತ ಅನಿಸುತ್ತೆ. ಏನೋ ಗೊತ್ತಿಲ್ಲ, ಒಂದೊಂದು ಐಟಮ್ಸಲ್ಲಿ ನಾನು ಎಲ್ಲನೂ ಪರ್ಟಿಕ್ಯುಲರಾಗಿ ಹೇಳ್ತಾ ಒಂದೊಂದು ಐಟಮ್ಸಲ್ಲಿ ಆ ಥರ ಮಾಡಿರ್ತಾರೆ. ಇಲ್ಲಿ ಕಡಿಮೆ ಇದ್ದಿದ್ದು ಅಲ್ಲಿ ಜಾಸ್ತಿ ಇರುತ್ತೆ, ಅಲ್ಲಿ ಕಡಿಮೆ ಇದ್ದಿದ್ದು ಇಲ್ಲಿ ಜಾಸ್ತಿ ಇರೋ, ಅಯ್ಯೋ ಇಲ್ಲಿ ತೊಗೋಬೋದಿತ್ತು ಅಲ್ಲಿ ತೊಗೋಬೋದಿತ್ತು ಅನಿಸುತ್ತೆ. ನಾನು ಅದಕ್ಕೆ ಅಯ್ಯೋ ಯಾವುದಾದ್ರೂ ಒಂದು ಕಡೆ ಎಷ್ಟೋ ಒಂದು ಕಡೆ 100 200 ಜಾಸ್ತಿ ಆಗ್ಬಿಡ್ದು, ಒಂದೇ ಕಡೆ ತೊಗೊಂಬಂದ್ಬಿಡೋಣ ಅಂತೇಳಿ ಹೋಗ್ತೀನಿ. ಜಾಸ್ತಿ ನಾನು ಮೋರ್ಗೆಲ್ಲ ಹೋಗ್ತಾಯಿದ್ದೆ. ಇವ್ನು ನೋಡಿ, ಇವ್ನು ಫೇಸ್ ವಾಶು ಫೇಸ್ ಕ್ರೀಮ್ ತರ್ತಾನೋ ಒಂದೊಂದು ಸತಿ ಅವನಿಗೆ ಅರ್ಥ ಆಗಿರಲ್ಲ, ಯಾಕೆಂದರೆ ಒಂದೇ ಥರ ಇರುತ್ತಲ್ವ ಎರಡೂ. ಸೊ ಮೊನ್ನೆ ಬೈಸ್ಕೊಂಡಿದ್ದ, ಫೇಸ್ ಕ್ರೀಮ್ ಅಂದರೆ ಫೇಸ್ ವಾಶ್ ತೊಗೊಂಬರಕ್ಕೆ ಹೋಗಿ ಫೇಸ್ ಕ್ರೀಮ್ ತಂದಿದ್ದ. ಸೊ ಅದಕ್ಕೆ ನಂಗೆ ಬೇಕು ಬೇಕು ಅಂತಿದ್ದಾನೆ, ಕರೆಕ್ಟಾಗಿ ನೋಡು ಅಂತೇಳಿ ಅಲ್ಲಿಗೂ ಕೂಡ ಹೋಗಿ ಅದನ್ನು ಎಲ್ಲ ತಗೊಂಡು. ಸೊ ಅದಾದಮೇಲೆ ಎಲ್ಲರಿಗೂ ಮಕ್ಕಳಾದ್ಮೇಲೆ ಈ ಕಡೆಗೇ ತಾನೇ ತಲೆ ಹೋಗೋದು, ಕಣ್ಣು ಎಲ್ಲ ಹೋಗೋದು. ಆನ್ಲೈನಲ್ಲಿ ಕಮ್ಮಿ ಇರುತ್ತಾ, ಇಲ್ಲಿ ಕಮ್ಮಿ ಇರುತ್ತಾ, ಇಲ್ಲಿ ಕಮ್ಮಿ ಇರುತ್ತಾ, ಆನ್ಲೈನಲ್ಲಿ ಕಮ್ಮಿ ಇರುತ್ತಾ ಅಂತ ಸರ್ಚ್ ಮಾಡೋದೇ ಆಗೋಗ್ಬಿಡುತ್ತೆ. ಸ್ವಲ್ಪ ಆನ್ಲೈನಲ್ಲಿ ಕಮ್ಮಿ ಇರುತ್ತೆ ಇದಕ್ಕೆ ಹೋಲ್ಸ್ಕೊಂಡ್ರೆ. ಆನ್ಲೈನಲ್ಲಿ ತೊಗೊಂಬರ ನಾನು ತರೋದು ಯಾವಾಗಲೂ ಆನ್ಲೈನಲ್ಲೇ. ಫಸ್ಟ್ ಅವಳು ಹುಟ್ಟೋಕ್ಕಿಂತ ಮುಂಚೆ ಸ್ವಲ್ಪ ಡಿಮಾರ್ಟಲ್ಲಿ ಒಂದೆರಡು ಹಗ್ಗೀಸ್ನ ಹಾಗೆ ತೊಗೊಂಬಂದಿದ್ದೆ, ನೋಡೋಣ ಹೇಗಾಗತ್ತೆ, ಅದ್ರ ಮೇಲೆ ಯಾವುದಕ್ಕೆ ಅಡ್ಜಸ್ಟ್ ಆಗ್ತಾಳೆ ಅಂತೇಳಿ. ಸೊ ಅದಾದಮೇಲೆ ಇಲ್ಲಿ ಬಾಟಲ್ ಜಾರ್ಸ್ ಕೂಡ ಆಫರ್ ಇತ್ತು, 129ಗೆ 2 ಪೀಸಸ್ಸು. ಸೊ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಗ್ಲಾಸ್ ಐಟಮ್ಸ್ ಅಷ್ಟು ಇದು ಮಾಡಲ್ಲ, ಬಟ್ ಹನಿಗೆ ಅಂತ ಬಂದಿದ್ವಲ್ಲ ಆ ಬಾಟಲ್ಗಳೇ ನನಗೆ ತುಂಬ ಯೂಸ್ ಆಗಿ ನಮ್ಮಮ್ಮ ಮನೆಗೆ ಸ್ವಲ್ಪ ಸಿಸ್ಟಮ್ ಮನೆಗೆ ಕೊಡೋರು, ಕೆಲಸದ ಆಂಟಿ ಮನೆಗೆಲ್ಲ ಸ್ವಲ್ಪ ಕೊಟ್ಬಿಟ್ಟಿದ್ದೀನಿ. ಸೊ ಏನಾದರೂ ಬೇಕಾದಾಗ ಈ ಥರ ಚೆನ್ನಾಗಿ ಕಾಣಿಸಿದಾಗ ತೊಗೊಂಬರೋಣ ಅಂತ ಅನಿಸುತ್ತೆ, ನಿಮಗೂ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ಇದು ಮಾಡಿದ್ದೀನಿ. ಬ್ಯಾಗ್ಗಳು ಕೂಡ ಆಲ್ಮೋಸ್ಟ್ 50% ಆಫ್ ಇತ್ತು, ಬಟ್ ಆದ್ರೂ ಇಲ್ಲಿ 50% ಅಂದ್ರೇ ನಮ್ಗೆ ಅನಿಸುತ್ತೆ ಅದು ಕರೆಕ್ಟ್ ಪ್ರೈಸ್ ಹಾಕಿರ್ತಾರೆ, ಏನೋ ಆಫರ್ ಕೊಟ್ಟಿರ್ತಾರೆ ಅಂತ. ಒಂದೊಂದು ಬ್ಯಾಗಲ್ಲಿ ತುಂಬ ಚೆನ್ನಾಗಿರುತ್ತೆ, ಒಂದೊಂದು ಬ್ಯಾಗಲ್ಲಿ ಚೆನ್ನಾಗಿರಲ್ಲ. ಇದು 349 ಇತ್ತು ಸ್ಮಾಲ್ ಬ್ಯಾಗು, ತುಂಬಾ ಚೆನ್ನಾಗಿತ್ತು. ನನಗೆ ಈ ಮೆರೂನ್ ಬ್ಯಾಗ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಇವಾಗ ಅವಳಿಗೆ ಅವಳ ಐಟಮ್ಸ್ ಇಟ್ಕೊಂಡು ಹೋಗೋದಕ್ಕೆಲ್ಲ ಸ್ವಲ್ಪ ಬಟ್ ನಿಮ್ಗೇನಾದರೂ ಯೂಸ್ಫುಲ್ ಆಗ್ಬೋದು ವೀಡಿಯೋಸ್, ನೀವೇನಾದರೂ ಸ್ಪಾರ್ ಕಡೆ ಹೋದಾಗೆಲ್ಲ ಈ ಥರ ಆಫರ್ ಇರುತ್ತಲ್ವ ನೋಡಿ.
ಬೇಡ ಅಂತ ಬಂದೆ.
ಮೋರು, ಸ್ಪಾರ್ ಆ್ಯಂಡ್ ಡಿ ಮಾರ್ಟು, ವಿಶಾಲ್ ಮಾರ್ಟು ನಾಲ್ಕಕ್ಕೂ ಹೋಗ್ತೀನಿ ನಾನು. ಯಾವಾಗ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಚೆನ್ನಾಗಿ ಬಿಲ್ ಮಾಡೇ ಬರ್ತೀನಿ. ಬಟ್ ಜಾಸ್ತಿ ನಾನು ಗ್ರಾಸರಿ ಆ್ಯಂಡ್ ಈ ಥರ ಅಂತ ಹೋದರೆ D Mart and More. First ಮೋರ್ಗೆ ಜಾಸ್ತಿ ಹೋಗ್ತಾಯಿದ್ದೆ, ಇವಾಗ ಮೋರ್ಗೆ ಹೋಗಿ ತುಂಬಾ ವರ್ಷ, ಒಂದು ವರ್ಷದ ಮೇಲಾಗಿ ಹೋಗ್ಬಿಟ್ಟಿದೆ ಅನ್ಬೋದು. ಸೊ ನೋಡಿ ಆಫರ್ಗಳಿದೆ, ಬ್ಯಾಗ್ಗಳು ನಿಮ್ಗೆ ಇಷ್ಟ ಆಗಿರ್ಬೋದು. ಬ್ಯಾಗ್ಗಳು ಹೋಗಿ ಒಂದು ಸರಿ ನಿಮ್ಮ ನಿಯರ್ ಇರುತ್ತಲ್ವ ಅಲ್ಲಿ ಚೆಕ್ಔಟ್ ಮಾಡಿ. ಆಮೇಲೆ ಮಕ್ಳುಗಳಿಗೆಲ್ಲ ಸ್ವಲ್ಪ ಬಿಸ್ಕೆಟ್ ತೊಗೊಂಡೋಗೋಣ ಅಂತ ಚೂಸ್ ಮಾಡ್ತಾಯಿದ್ದೀನಿ, ಅವ್ರು ಯಾವ್ಯಾವ ಬಿಸ್ಕೆಟ್ ತಿಂತಾರೆ ಅಂತ. ಒಂದೊಂದು ಬಿಸ್ಕೆಟ್ ಇಲ್ಲಿದೆ, ಒಂದೊಂದು ಬಿಸ್ಕೆಟ್ ಇಲ್ಲ. ನನ್ನ ಮಗ ಯಾವಾಗಲೂ ಗುಡ್ಡೇನೇ ತೊಗೊಳ್ಳೋದು. ಅವ್ರ ಮನೇಲಿ ಒಬ್ಬರು ಕ್ರ್ಯಾಕ್ ಚಾಕು, ಒಬ್ಬರು ಮಾರಿ ಬಿಸ್ಕೆಟು, ಒಬ್ಬರು ಪಾರ್ಲೇಜಿ. ಇವಳು ಮಾತ್ರ ಅದೆಲ್ಲನೂ ಮಿಕ್ಸು ತಿನ್ನೋದು. ಇವಳು ನಾನು ಅದೆಲ್ಲಿಂದ ತರೋದು ಅಂತೇಳಿ ಅವ್ರದನ್ನೇ ಮಿಕ್ಸ್ ಮಾಡ್ಕೊತಾಳೆ. ಸೊ ಬಿಸ್ಕೆಟ್ ಕೂಡ ಎಲ್ಲ ತೊಗೊಂಡು ಬೇಕಾಗಿರೋ ಐಟಮ್ಸು ಕೂಡ ಮತ್ತು ನನಗೇನಾದರೂ ಮನೆಗೆ ಹೋದರೆ ಬೇಕಾಗತ್ತೆ ಅಂತೇಳಿ ಐಟಮ್ಸ್ನ ತೊಗೊಂಬರ್ತಾಯಿದ್ದೀನಿ. ಸ್ನಾನ ಮಾಡಿ ಮಲಗಿಸಿ ಹೋಗಿದ್ವಿ. ನೋಡಿ ಕತೆನ.
ಎಷ್ಟೇ ನಿದ್ದೆ ಏನು ಮಾಡ್ಕತಿ ಇಷ್ಟರಲ್ಲಿ?
ಸ್ನಾನ ಮಾಡ್ಕೊಂಡ್ರೆ
ಏನೇ ಮಾಡ್ತಿದ್ದೀಯ ಚಿನ್ನ? ನಿದ್ದೆ ಮಾಡಿ ಎಲ್ಲಿಗೆ ಹೋಗ್ತಿದ್ಯಾ ನಿನ್ನ? ಹಾಂ ಕಳ್ಳಿ, ಏನು ಮಾಡೋಕ್ಕೆ ಹೋಯ್ತಿದ್ದೆ ನೀನು? ನಿನ್ನ ನಂಬಿಟ್ಟು ಏನಾರು ನಾವು ಸ್ನಾನ ಮಾಡಿ ಏನು ಕಾರು ಹೋಗ್ಬಿಟ್ರೆ?
ಹೋಯ್ತಿತ್ತು ಆಯ್ತಾ ಅದಿದೆ ಅವಳವೆಲ್ಲ ಬಡ್ಸ್ಬೇರೆ ಚಿಕ್ಕಪ್ಪನೊಂದು ಕತೆ.
ಏನೇ ಮಾಡೋಕೆ ಹೋಯ್ತಿದ್ದೆ ನೀನು ಪೋಲಿ? ಹಾಂ ಪೋಲಿ, ಏನು ಮಾಡೋಕೆ ಹೋಗ್ತಿದ್ದೆ ನೀನು? ನಿನ್ನ ನಂಬಿಟ್ಟು ಮಲಗಿದ್ಯಾ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಹೋಗ್ಬಿಟ್ರೆ ನಾವು ಅಷ್ಟೇ, ತಲೆಗೆ ದಂಡ ಕಟ್ಕೊಬೇಕು ನಾವು. ಹಾಂ, ಏನೇ ಮಾಡ್ತಿದ್ದೆ? ಏನೇ ಮಾಡ್ತಿದ್ದೆ ಪೋಲಿ? ನಿನ್ನ ಬೊಲೆ ಡೇಂಜರ್ ನೀನು. ದಾಳಿಂಬೆ ಹಣ್ಣು ಬೇಕಾ ಚಿನ್ನಿ? ಹಣ್ಣು ಬೇಕಾ? ದಾಳಿಂಬೆ ಹಣ್ಣು ತಿನ್ನೋಕ್ಕಾಗತ್ತೆ ನಿಮಗೆ? ನೋಡೋಣ ಇರು ಏನು ಮಾಡ್ತಾಳೆ. ಹಾಂ, ತೊಗೊಂಡ್ಯಾ? ಈಗೇನು ನೆಲದಲ್ಲಿ ಬಿದ್ದಿರೋದನ್ನ ಹಂಗೆ ಮಾಡೋದದ್ದು.
ಅದು ತಿನ್ನಕ್ಕಲ್ಲ, ಹಾಳು ಮಾಡಕ್ಕೆಲ್ಲ ಕೆಳಗೆ ಹಾಕೋದು ಈಗ ನೋಡೋಣ.
ಅಮ್ಮ, ಓ ಹೋಯ್ತಲ್ಲಿ ಕೆಳಗೆಲ್ಲ ಹಂಗೆ ಅಂಟುತ್ತೆ. ಬೇಡವಾ ನಿಂಗೆ ತಿನ್ನಕ್ಕೆ? ಅದನ್ನ ಬೇಕಾದ್ರೆ ತಾನು ತಿಂತಾಳೆ, ಬೌಲಲ್ಲಿರೋದು ನೋಡಲ್ಲಿ ಹಂಗೆ ಬಾಯಿ ಆಡಿಸ್ತಾಳೆ ತಿಂತಿದ್ದೀನಿ ಅಂತ. ಹ್ಞೂ.
ಜೋರ್ ಮಾಡೋದು ಹಂಗೆ.
ಏಯ್ ಬೇಡ, ಪಾಪ ಆಸೆ ಮೋಸ ಮಾಡಬಾರ್ದು, ಕಣ್ಕುಪ್ಪ ಹೇಳುತ್ತೆ.
ಜೋರ್ ಮಾಡೋದು ನೋಡಿ ಇಲ್ಲಿ. ಕೊಟ್ಬಿಟ್ಟು ವಾಪಸ್ ಬಾಯಿಗಲ್ಲ ಬಟ್ಲನ್ನ.
ಅಯ್ಯೋ.
ಕುಶ ಬಿಡಿಸ್ಕೊಟ್ಟ, ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಫುಲ್ ಹಂಗೇನೂ ಕೂಡ ನಾನು ಹಂಗೆ ಜಜ್ದಂಗೆ ಮಾಡಿಬಿಟ್ಟು ಕೈಲೇ ಕ್ಲೀನಾಗಿ ಒಂದು ಸ್ಟ್ರೈನರ್ ಇಟ್ಕೊಂಡು ಮಾಡ್ತೀನಿ. ಬಟ್ ಇವತ್ತು ಅವನಿಗೂ ಸ್ವಲ್ಪ ಬೇಕು ಅಂತ ಹೇಳಿಬಿಟ್ಟು ಈ ಥರ ಗ್ರೈಂಡ್ ಮಾಡ್ತಾಯಿದ್ದೀನಿ. ಅವನಿಗೆ ಕುಡಿತಾನಲ್ವ, ಅದನ್ನು ಸ್ಟ್ರೈನ್ ಮಾಡಿಕೊಟ್ರೆ. ಅವಳಿಗಾದರೆ ಸ್ವಲ್ಪ ಹಂಗೆ ಹಿಂಡ್ಕೊಂಡಂಗೆ ಮಾಡಿ ಕ್ಲೀನಾಗಿ ಹಾಗೆ ಲಿಕ್ವಿಡ್ ಬರುತ್ತೆ. ಇದರಲ್ಲಿ ಸ್ವಲ್ಪ ಸೀಡ್ಸ್ ಎಲ್ಲ ಗ್ರೈಂಡ್ ಆಗಿ ವೈಟ್ ವೈಟ್ ಕಾಣಿಸುತ್ತೆ. ಸೊ ಅವಳಿಗೆ ಕುಡಿಯೋದಕ್ಕೆ ಅಂಥೇಳಿ ಸ್ವಲ್ಪ ಇದನ್ನು, ಅಂದರೆ ಒಂದು 3-4 ಗಂಟೆ ಏನೋ ಆಗಿತ್ತು ಮೇ ಬಿ. ಸೊ ಜ್ಯೂಸ್ ಮಾಡ್ಕೋತಾ ಇದ್ದೀನಿ ಕುಡ್ಸೋಕ್ಕೆ ಅಂತೇಳಿ. ಇವಳು ಎಂಥ ನಾಟಕ ಮಾಡ್ತಾಳೆ ಗೊತ್ತಾ ಒಂದೊಂದು ಸರಿ.
ಈಗ ಚಲ್ತಾಳೆ.
ನಿಂಗೆ ಇದು ತಿನ್ಬಾರ್ದು, ಇನ್ನೂ ಶೀತ ಆಗುತ್ತೆ.
ದಾಳಿಂಬೆ ಜೀವಂತಿದ್ರೆ ಶೀತ.
तो अभी गाइस मैं अपनी रोल्स रॉयस को भगाते भगाते मैं मिलिट्री बेस की तरफ पहुंचने
ಇವನೊಂದು ಏನೂ ತಿನ್ನಲ್ಲ, ಡ್ರೈ ಫ್ರೂಟ್ಸ್ ತಿನ್ನಲ್ಲ.
ಈಗೆಲ್ಲ ರೇವಂತ್ ಅದು ಎಷ್ಟು ತಿಂತಾನೆ ನಾನು ನೋಡ್ತೆ, ಅದಕ್ಕೆ ಹಾಕಕ್ಕೆ ಕಳಿಸ್ತಾ ಇದ್ದೀನಿ.
इतनी तेज भाग रही है.
ಎಲ್ಲ ಒಂದೊಂದೇ ಹಾಕೊಂಡು ತಿಂತಾನೆ ಹೆಚ್ಚಿದ್ರೆ.
ನಾನು ಡೈಲಿ.
ತಿಂತೀನಪ್ಪ.
ಟ್ಯೂಷನ್ ಬಂದ ತಕ್ಷಣ ಕಸ್ತಿರುತ್ತೆ ಇವರಿಗೆ. ಕಾಫಿ ಗಿಫಿ ಏನು ಕುಡಿಯಲ್ವಾ?
ಅಮ್ಮೋ ವಿವಾ ಪುಟ್ಟಿ, ನನ್ನ ಜೋಜು ಮಾಡಿಸ್ತೀಯಾ? ಜೋಜೋ ಮಾಡಿಸು ನನ್ನ. ಜೋ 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 ಲಾಲಿ ಬಂಗಾರಿ, ಜೋ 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 ಲಾಲಿ, ಜೋ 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 ಮಾಡಿಸು. ಸಾಕಾ? ಮಾಡಿಸು ಜೋ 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 ಲಾಲಿ ಬಂಗಾರಿ. ಜಾಸ್ತಿ ಆದರೆ ಕೂದಲನ್ನೇ ಕಿತ್ತಾಕೋದು. ಹ್ಞೂ, ಸಾಕು.
ಹೋಗ್ಬಿಟ್ಟು ಎರಡು ಜೊತೆ ಶೂ ತಗೊಂಬಂದೆ. ಯಾರು ಏನು ಮಾತಾಡಲಿಲ್ಲ.
ಲೈಟ್ ಹಾಕಂಗೆ.
ಏನ್ ಕಮ್ಮಿ ಆಗಿದೆ? ಏನ್ ಕಮ್ಮಿ ಆಗಿದೆ? ಆನ್ಸರ್ ಮಾಡು. ಏನ್ ಕಮ್ಮಿ ಮಾಡಿದೀವಿ? ಅಪ್ಪ ಬೆಳಗ್ಗೆ ಎದ್ದು 3 ಗಂಟೆಗೆ 2 ಗಂಟೆಗೆ ಏನಕ್ಕೆ ಎದ್ದೋಗ್ತಾರೆ? ಏನಕ್ಕೆ ಎದ್ದೋಗ್ತಾರೆ? ನಮಗೋಸ್ಕರ ದುಡ್ಡು ಮಾಡ್ಕೊಳಕ? ನಮ್ಗೆ ಅಂತ ಏನಾದ್ರು ತಗೊಂತೀವ ನಿಮ್ಮನ್ ಬಿಟ್ಟು? ಲಕ್ಷಗಟ್ಟಲೆ ಯಾರು ಕಟ್ತಾ ಇದ್ದಾರೆ ಈಗ ಸ್ಕೂಲಿಗೆ? ಆ ಯಾರು ಕಟ್ತಿದ್ದಾರೆ? ಫಿಫ್ತ್ ತಾನೇ ಈ ಸಲ? ಓದ್ಬೇಕು ತಾನೆ? ಸ್ಕೂಲಿಗೆ ಏನಕ್ಕೆ ಹೋಗ್ತೀಯ ಮತ್ತೆ? ಆಟ ಆಡ್ಕೊಂಬರಕ್ ಹೋಗ್ತಿದ್ಯಾ? ಸ್ಕೂಲಿಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡ್ಬೇಕಾದ್ರೆ ನನಗೇನ ಕಾಯ್ಕೊಂಡು ಊರಲ್ಲಿ ಹಾಕೊಂಡು ಒಯ್ದು ಅಂತೆ. ದುಡ್ಡು ಹೆಚ್ಚಾಗಿರೋದು ಬೆಳಗ್ಗೆ ನಾನು 5 ಗಂಟೆಗೆ ಎದ್ದು ಎಲ್ಲ ಮಾಡಿ ಕಳಿಸಿ, ನೀನು ಹೋಗಲ್ಲ ಆಟ ಆಡ್ಕೊಂಡ್ ಬರಕಲ್ಲ. ಟ್ಯೂಷನ್ಗೆ ದುಡ್ಡು ಹೆಚ್ಚಾಗಿ ಟ್ಯೂಷನ್ಗೆ ನೀನು ಕಮ್ಮಿ ಕೊಡ್ತಾ ಇದೀವ ದುಡ್ಡು? ಅರ್ಥ ಆಗಲ್ಲ ನಿನಗೆ? ದೊಡ್ಡವನಾಗಿದ್ಯಾ? ನಿನ್ನನ್ನೇ ಕೇಳ್ತಿರೋದು, ಏನ್ ರೋಗ ನಿನಗೆ? ಏನ್ ಓದಕ್ಕೆ ಏನ್ ಪ್ರಾಬ್ಲಮ್ ಇದೆ ನಿನಗೆ? ಏನಾದ್ರು ಮನೇಲಿ ಕೆಲಸ ಮಾಡಿಸ್ತೀನಿ ನನ್ನ ಕೈಲಿ? ಆ ಚಾನಲ್ಗಳು ನೋಡಕ್ಕಾಗುತ್ತೆ? ಹಾಕೊಂಡ್ ಹಾಕೊಂಡ್ ಬಂದ ತಕ್ಷಣ ಅವಂದು ಇವಂದು ಅಂತ ಅವ್ನು ಅದನ್ನ ಹಾಕೊಂಡು ಇದನ್ನ ಹಾಕೊಂಡು ಅಂತ ದುಡ್ಡು ಕೊಡ್ತಾರ ಅವ್ರು ನಿನ್ಗೆ? ಇಲ್ಲ ಓದಕ್ ಬಂದು ಹೆಲ್ಪ್ ಮಾಡ್ತಾರ?
ಅವನಿಗೆ ನಗು ನೋಡಲ್ಲಿ ಒಂದು.
ನಗು ಅಲ್ಲ ಮತ್ತೆ, ಎಷ್ಟು ಕೋಪ ಬರುತ್ತೆ.
ನಾನು ರೇವಂತ್ ಜೊತೆ ಹೆಂಗೆ ಬೆಂದಿರ್ಬೇಡ. ಅಯ್ಯೋ, ಈಗಲೂ ಬೈತಾ ಇದೀನಿ, 12th standard ಆದರೂ.
ದರಿದ್ರ, ಆ ಲಾಕ್ಡೌನ್ 2 ವರ್ಷ ಆನ್ಲೈನ್ ಕ್ಲಾಸ್ ಮಾಡಿ ಎಷ್ಟು ಹಿಂಸೆ ಆಯ್ತು ಅಂದ್ರೆ ಮಾತ್ರ.
ಇವನು ಒಂದೆರಡು ಹೋಗ್ಲಿಲ್ಲ ಅಲ್ವಾ?
ಅದಕ್ಕೆ ಇಷ್ಟು ಕಷ್ಟ ಆಗ್ತಿರೋದು.
ಸ್ಟಾರ್ಟಿಂಗಲ್ಲಿ ಹೋಗ್ಬೇಕು. 5, 6, 7 ಮಿಸ್ ಆದರೂ ಪರವಾಗಿಲ್ಲ.
ಈಗ ಜೀವನ ನೋಡಿ, 5 6 ಮಿಸ್, 5 6 7 ಜೀವನ್ ಮಿಸ್ ಆಯ್ತು.
ಖುಷು, ಏನಕ್ಕೆ ಮಾಡೋದು ನಾವುಗಳು?
ಅವನ ಹೆಂಗ ಇದಾಗ್ಬಿಟ್ಟೆ ಬಿಡು, ಒಂದ್ ವರ್ಷದಲ್ಲಿ ರಿಕವರ್ ಆಗ್ಬಿಟ್ಟೆ, ಅವನ್ನೆಲ್ಲ ಸರಿ ಹೋಯ್ತು ಕಲ್ತ್ಕೊಂಡ. ಇವಂದೇ ತಲೆನೋವಾಗಿರೋದು
ಪಬ್ಲಿಕ್ ಈ ಸರಿ ಕ್ಯಾನ್ಸಲ್ ಮಾಡಲ್ಲ, ಯಾಕೆಂದ್ರೆ ಸ್ಟಾರ್ಟಿಂಗ್ ಅಂತೇಳಿ ಒಂದು ಎರಡು ಸರಿ ಕ್ಯಾನ್ಸಲ್ ಮಾಡೋದು. ಈ ಸರಿ ಮಾಡಲ್ಲ ಖುಷು.
ಬಟ್ ಕನ್ನಡ ಫಸ್ಟ್ ಸೆಕೆಂಡ್ ಕನ್ನಡ ಬರ್ತಿದೆ ಬಿಡಿ. ಕನ್ನಡ ಒಂದು ಸ್ವಲ್ಪ ಒತ್ತದಿಗ ಅದು ಮಿಸ್ ಆಗುತ್ತೆ. ಏನ್ ಫುಲ್ ಇದಾಗ್ಬೇಕು ಅಂತೆಲ್ಲ ಟೈಮ್ ಬೇಕು. ಆದ್ರೂ ಸ್ವಲ್ಪ ನಾವು ಇದಾಗ್ಬೇಕಲ್ವಾ?
ಆಟ, ವ್ಲಾಗ್ ನೋಡು, ಫುಡ್ ನೋಡು, ಬಾಯಲ್ಲಿ ಜೊಲ್ಸುರ್ಸ್ಕೊಂಡು ಫುಡ್ ನೋಡು. ಥು, ಕಿಸಿದ್ಯಲ್ಲ, ನಾಚಿಕೆ ಆಗ್ಬಿಡು ನಿನಗೆ.
ನಿಜವಾಗ ಬಂದಿದ್ ಕೋಪಕ್ಕೆ ವೈರ್ ತಗೊಂಡೆ ಬಿಟ್ಟೆ ಬಿಡೋಣ ಅಂತ ಅಷ್ಟು ಕೋಪ ಬಂದಿತ್ತು, ಬರ್ಲಿ ಅಂತವ. ಈಗೇನು ಮಾತಾಡ್ಬೇಡ, ಊಟ ಆದ್ಮೇಲೆ ಕೂರ್ಸ್ಕೊಂಡ್ ಬಿಟ್ಟಿದ್ದೆ ಎರಡು. ರೇವಂತ್ ನಂಗೆ ಬರ್ತಾನೆ,
ಊಟ ಮಾಡ್ಕೊಂಬ ಅಲ್ಲ, ಊಟ ಮಾಡ್ದಂಗೆ ಮಂಕೊಂಬಿಟ್ರೆ ಕಷ್ಟ ಅಲ್ವಾ?
ಕಣ್ಣೀರ್ ಹಾಕ್ತಾನ, ನಾನು ಕೂತ್ಕೊಂಡು ಕಣ್ಣೀರ್ ಹಾಕ್ಬಾರ್ದಲ್ವಾ? ರೇ ರೇವಂತ್ ಮಾತಾಡ್ಸ್ತಾನೆ, ಯಾಕೆ ಮಮ್ಮಿ ಏನಾಯ್ತು ಏನಾಯ್ತು ಅಂತ. ನೀನ್ ಯಾಕೆ ನನ್ ಜೊತೆ ಹಿಂಗ್ ಮಾತಾಡ್ತಿದ್ಯಾ ಅಂತ ಬಂದವನೆ. ಬಿಡೋ ಕೋಪ ಬಂದಿತ್ತು.
ಗೊತ್ತಿರ್ತೀವ್ರಿಗೆಲ್ಲ ಏನೇನು ಆಗಿದೆ ಅಂತ.
ನನ್ ಫೋನ್ ಬಂದಿದ್ಯಲ್ಲ ಅಷ್ಟು ಬೇಗ. ಅಲ್ಲ, ಏನ್ ಅರ್ಥ ಆಗಲ್ವಾ?
ಕತೆ ಮಕ್ಕಳು. ಅವ್ರಿಗೋಸ್ಕರ ನಿಮಗೋಸ್ಕರ ನಮ್ಮ ಜೀವ ತೆಗೆಯೋದು ಏನು, ನಮಗೋಸ್ಕರ ನೀವು ಮಾಡಿ ಅಂತ ಹೇಳಲ್ಲ, ನಿಮಗೋಸ್ಕರ ನೀವು ಓದಿ ಅಂತ ಹೇಳೋದು.
ಇಲ್ಲ, ಅಷ್ಟೇ ಬರ್ಬೇಕು, ಫಸ್ಟೇ ಬರ್ಬೇಕು ಕ್ಲಾಸಿಗೆ ಅಂತೆಲ್ಲ ಹೇಳ್ತಲ್ಲ. ಅವ್ರ ಇದಕ್ಕೆ ಅವ್ರಿಗೆ ಅರ್ಥ ಆಗೋಷ್ಟು ಜೀವ ಶಿವನು ಅಷ್ಟೇ. ಈ ಸಲ ಮಾತ್ರ 10th ಅಲ್ಲಿ ಅವ್ನು 95 90 ತೆಗಿಬೇಕು ಅಂತ ಹೇಳೋದು. ಇದುವರೆಗೂ ಒಂದು ಬುಕ್ ಹೆಂಗಿದೆ ಯಾವ ಒಂದು ದಿನಕ್ಕೂ ಅವ್ರು ನೋಡ್ದವ್ರಲ್ಲ. ಒಂದಿನ ಪೇರೆಂಟ್ಸ್ ಮೀಟಿಂಗ್ ಹೋಗಿಲ್ಲ, ಹೋಗ್ತಿದ್ದೆ ನಾನು.
ಅದಕ್ಕೆ ಇವ್ರುಗಳು ಬಾಲ ಹೆಚ್ಕೊಳ್ಳೋದು. ಅದಕ್ಕೆ
ಇದು ಗ್ಯಾಂಗು ಹೋದಷ್ಟು ಟೀಚರ್ ಹೋದಾಗ ಹೇಳಿದ್ರು, ಈಗಲೇ ಗ್ಯಾಂಗ್ ಇದೆ ಅವ್ರಿಗೆ ಅಂತ ಸ್ಕೂಲಲ್ಲಿ.
ಸ್ಕೂಲಲ್ಲಿ ಇಲ್ಲೇ ಬಿಡಲ್ಲ, ಅವ್ನು ಸೈಕಲ್ಗೆ ಹೋಗಿದ್ದ ಗ್ಯಾಂಗ್ ಮಾಡ್ಕೊತಾನೆ, ನೀನು ಸ್ಕೂಲಲ್ಲಿ ಬಿಡ್ತಾನ?
ಏ, ಯಾರು ಇಲ್ಲ ಮಮ್ಮಿ
ಸುಳ್ಳೇ ಹೇಳ್ಬೇಡ.
ಟೀಚರ್ ಸುಳ್ಳು ಹೇಳ್ತಾರೆ.
ಏ, ಟೀಚರ್ಸ್ ಫ್ರೆಂಡ್ಸ್ ಇದಾರೆ ಅಲ್ಲಿ.
ಒಂದ್ ಮೂರ್ನಾಲ್ಕು ಜನ ಗುಂಪು ಕರ್ಕೊಂಡು ಮಾತಾಡೋದಂತೆ.
ಏನು ಮಾತಾಡ್ತೀರಾ?
ಕ್ಲಾಸ್ ಮಧ್ಯದಲ್ಲೆಲ್ಲ ಮಾತಾಡಲ್ಲ, ಅದು ಪೆನ್ಸಿಲ್ಗೆ ಅದಕ್ಕೆ ಅವನು ಕೇಳೋದು.
ಏನಂದ್ರು?
ಆದ್ರೂ ಇದೆ ಅಂತ ಒಪ್ಕೊಂಡಲ್ಲ.
ಗ್ಯಾಂಗ್ ಇದೆಯಾ? ಏನು ಗ್ಯಾಂಗ್ ಹೆಸರು?
ಈ ವರ್ಷನೂ ಇದೆಯಾ?
ಇಲ್ಲಪ್ಪ.
<laughs> ಪೇರೆಂಟ್ಸ್ ಮೀಟಿಂಗ್ ಆಗಿಲ್ವಲ್ಲ ಇನ್ನೂ ಆಗಿಲ್ವಲ್ಲ.
ಪೇರೆಂಟ್ಸ್ ಮೀಟಿಂಗ್ ಕರೀಲಿ, ಟೀಚರ್ ಯಾರು ಅಂತ ಗೊತ್ತಿಲ್ಲ, ಹೋದಾಗ ಗೊತ್ತಾಗುತ್ತೆ.
ಹಾಗೂ ಹಿಂಗೂ ಸಂಜೆ ಹಾಗೆ ಹೋಯಿತು. ಸರಿ ಅಂತ ಹೇಳ್ಬಿಟ್ಟು ಮ್ಯಾಂಗೋ ಸೀಸನ್ ಇತ್ತಲ್ವ, ಮಾವಿನಕಾಯಿ ರಸಾಯನ, ನೀರು ದೋಸೆ, ಪೂರಿ ನಿಮಗೂ ಬೇಜಾರಾಗ್ಬಿಟ್ಟಿರುತ್ತೆ ನೋಡಿ ನೋಡಿ. ಬಟ್ ಮಾಡ್ತೀವಲ್ವ ಆ ಟೈಮಲ್ಲಿ ರೆಸಿಪಿನ ಶೇರ್ ಮಾಡೋದು. ಮುಂಚೆ ಏನು ಮಾಡ್ತಿದ್ವಿ, ಬಂದು ಬಂದು ಹಂಗೆ ತಿನ್ಕೊಂಡು ಹೋಗ್ಬಿಡ್ತಾಯಿದ್ವಿ. ಸೊ ಈ ಸರಿ ರೆಸಿಪಿ ಶೇರ್ ಮಾಡೋಣ ಅಂತೇಳಿ ಮ್ಯಾಂಗೋನ ಕ್ಲೀನಾಗಿ ತೊಳೆದು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಟು ಆಮೇಲೆ ತೊಳೆದು ಕ್ಲೀನಾಗಿ ಈ ಥರ ಪೇಸ್ಟ್ ಥರ ಕಟ್ ಮಾಡಿಕೊಂಡು ಪೇಸ್ಟ್ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಇಟ್ಕೊಂಡಾದಮೇಲೆ ಇದಕ್ಕೆ ನೀವು ಬೇಕಂದರೆ ಸ್ವೀಟ್ನ ಆ್ಯಡ್ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಶುಗರ್ ಹಾಕ್ಬೇಡಿ. ಶುಗರು ಬೆಲ್ಲ ಎರಡೂ ಒಂದೇ. ಸೊ ಬಟ್ ಬೆಲ್ಲ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಶುಗರ್ ಹಾಕಿದಾಗ ಒಂಥರ ಸ್ವೀಟ್ ಸ್ವೀಟ್ ಅನಿಸುತ್ತೆ, ಬೆಲ್ಲದಲ್ಲೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಸ್ವಲ್ಪ ಕಾಯಿನ ತುರಿದು ಹಾಕ್ಕೋಬೇಕಾಗತ್ತೆ. ನೀವು ತುರಿದು ಅದನ್ನು ಗ್ರೈಂಡ್ ಮಾಡಿ ರುಬ್ಕೊಂಡು ನೀವು ಈ ಥರ ಕಾಯಿನ ಮಿಕ್ಸ್ ಮಾಡಬೇಕಾಗತ್ತೆ ಆ ಮಾವಿನಕಾಯಿಂದ ಇದಕ್ಕೆ. ಸೊ ಅದಾದಮೇಲೆ ನೀವು ಬೆಲ್ಲನ ಮಿಕ್ಸ್ ಮಾಡಿ ಅದನ್ನು ಕ್ಲೀನಾಗಿ ಬೈಂಡಪ್ ಆಗೋವರೆಗೂ ಬಿಡಬೇಕಾಗತ್ತೆ. ನಾವು ತಿನ್ನೋದು ಒಂದು 2 ಗಂಟೆ ಮುಂಚೆ ಮಾಡಿಟ್ಟರೆ ಬೆಲ್ಲ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಿರುತ್ತೆ. ಸೊ ಆವಾಗ ಒಂಥರ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ. ಸೊ ಈ ಸರಿ ತಂದಾಗ ಸ್ವಲ್ಪ ಮಾವಿನ ಹಣ್ಣು ಹುಳಿ ಇತ್ತು, ಸೊ ಒಂಥರ ಅಂತ ಅನ್ನಿಸ್ತಾಯಿತ್ತು. ಬಟ್ ಚೆನ್ನಾಗೇ ಇರುತ್ತೆ ರಸಾಯನ ನಾವು ಹೆಂಗೆ ಮಾಡಿದ್ರೂ. ಅದೇ ಒಂದೆರಡು ಗಂಟೆ ಟೈಮ್ ಬಿಟ್ಟು ತಿಂದಾಗ ಹುಳಿ ಇದೆಲ್ಲ ಮಿಕ್ಸ್ ಆಗಿರುತ್ತಲ್ಲ, ಸ್ವೀಟೆಲ್ಲ. ಸೊ ಟೇಸ್ಟು ಕೂಡ ನೋಡು ಅಂತೇಳಿ ಕೊಡ್ತಾ ಇದ್ದಾಳೆ. ಸೊ ನಾನು ಬೆಲ್ಲ ಇನ್ನೂ ಬೇಕು ಅಂತ ಅಂದೆ. ಸರಿ ಅಂತೇಳ್ಬಿಟ್ಟು ಮತ್ತೆ ಸ್ವಲ್ಪ ಮಿಕ್ಸಿದ್ದ ಬೆಲ್ಲನ, ಏಕೆಂದರೆ ಹಣ್ಣು ಇರೋ ಹುಳಿ ಇರುತ್ತೋ ಸಿಹಿ ಇರುತ್ತೋ ಅಂತ ಗೊತ್ತಾಗಲ್ಲ, ಮತ್ತೆ ಸ್ವಲ್ಪ ಬೆಲ್ಲನ ಮಿಕ್ಸ್ ಮಾಡ್ಕೋತಾ ಇದ್ವಿ. ಬೇಕಾದಾಗ ಹಿಂಗೆ ಮಾಡ್ಕೋಬೋದು, ಒಂದೇ ಸರಿ ಜಾಸ್ತಿ ಹಾಕೋದ್ಕಿಂತ, because ಮಕ್ಕಳಿಗೆ ಕೊಡ್ದಂಗೆ ಆಗ್ಬಿಡುತ್ತೆ ತುಂಬ ಸ್ವೀಟ್ ಆದಾಗ. ಸೊ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಈ ಥರ ಹಾಕ್ಕೊಂಡಾಗ ಆವಾಗ ಎಷ್ಟು ಸ್ವೀಟ್ ಬೇಕು ಏನು ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇದನ್ನೇನು ಮಾವಿನ ಶೇಖರಣಿ ಶಿಕರ್ಣಿ ಅಂತಾರೆ, ಮತ್ತು ರಸಾಯನ ಅಂತಲೂ ಕೂಡ ಹೇಳ್ತಾರೆ. ಇದಕ್ಕೆ ಕಾಂಬಿನೇಷನ್ ಆಗಿ ಇವತ್ತು ನೀರು ದೋಸೆ ಮಾಡಿದ್ವಿ. ಪೂರಿನೂ ಕೂಡ ಮಾಡ್ತಾಳೆ. ಸೊ ಪೂರಿ ಎಲ್ಲ ತಿಂದು ಬೇಜಾರಾಗಿತ್ತು, ಅದೇ ವೀಕಲ್ಲಿ ಒಂದು ವಾರದ ಹಿಂದೆ ತಿಂದಿದ್ವಿ. ಸೊ ಅದಕ್ಕೋಸ್ಕರ ನೀರು ದೋಸೆ ಮಾಡೋಣ ಅಂತೇಳಿ ನೀರು ದೋಸೆಗೆಲ್ಲ ಹಾಕ್ಕೊಂಡು ನೋಡಿ ಎಷ್ಟು ತೆಳು ಇರಬೇಕು ನೀರು ದೋಸೆಗೆ, ಅದಕ್ಕೆ ನೀರು ದೋಸೆ ಅಂತ ಹೇಳೋದು ಅಂತ ಹೇಳ್ಬೋದು. ಸೊ ಅದಕ್ಕೆ ಆಮೇಲೆ ಅವಳು
ಬಾಚಿದ್ಮೇಲೆ ಅಷ್ಟೊಂಥರ ಇರುತ್ತೆ.
ಅಲ್ಲ, ಬಾಚ್ದಾಗಲ್ಲ, ಅದು ಎಣ್ಣೆ ಹೋಗಲಿಲ್ಲ ಅಂದರೆ, ಎಣ್ಣೆ ಹಂಗೆ ಇದ್ದರೆ ರಫ್ ಆಗೋದಂತೆ ಕೂದಲು.
ಅದೇ.
ಹಾಂ, ಅಲ್ಲ, ಒಬ್ಬೊಬ್ರಿಗೆ ಒಬ್ಬೊಬ್ರದ್ದು ಇದು. ಬಟ್ ನನ್ಗೆ ಅದರಲ್ಲಿ ಇದಾಗಿದೆಯಲ್ಲ, ನಾನು ಅದಕ್ಕೆ ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡಿರ್ತೀನಿ, ಗಟ್ಟಿ ಇರುತ್ತೆ ಅಂತೇಳಿ.
ಮಿಕ್ಸ್ ಮಾಡಲ್ಲ, ಹಾಕೊಂಬೇಕಾದ್ರೆ ಒಂಚೂರು ನೀರು.
ಬಟ್ ಇದಕ್ಕೆ ನೀರು ಹಾಕಿದ್ರೆ ನೊರೆನೂ ಬರಲ್ಲ, ಏನಿಲ್ಲ, ನನ್ಗನ್ಸೋ ಪ್ರಕಾರ.
ನೊರೆ ಬರಲ್ಲ ಹಂಗೆ.
ಶ್ಯಾಂಪು ಬಗ್ಗೆ ಮಾತಾಡ್ತಾ ಇದ್ವಿ, ಅವ್ರ ಮನೆ ಶ್ಯಾಂಪು ನಮ್ಮ ಮನೆ ಶ್ಯಾಂಪು ಬಗ್ಗೆ. ಅವಳು ಚಟ್ನಿ ರುಬ್ತಾ ಇದ್ಲು, ಚಟ್ನಿನೂ ಬೇಕಾದವ್ರಿಗೆ ಹಾಕೋ ತಿನ್ನಲಿ ಅಂತೇಳಿ. ನೀರು ದೋಸೆ ಈ ಥರ ಬಂದಿರತ್ತೆ. ಸೊ ಇವಳಂತೂ ತುಂಬ ತೆಳುವಾಗ್ತಾಳೆ. ನನಗೆ ಸ್ವಲ್ಪ ಹಾಕಬೇಕಾದ್ರೆ ತೆಳುವು ತೆಗಿಯುವಾಗ ಕಷ್ಟ ಆಗುತ್ತೆ. ಬಟ್ ಇವಳಂದರೆ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾಳೆ ನೀರು ದೋಸೆಲಿ. ನಾನು ಈ ನಡುವೆ ಕಲ್ತ್ಕೊಂಡಿರೋದು ಅಂತ ಹೇಳ್ಬೋದು. ಇವ್ರ ಮನೇಲಿ ನೋಡೇ ನೋಡೇ ಅರ್ಧ ನಾನು ಕಲ್ತ್ಕೊಂಡಿರೋ. ಒಂದೊಂದು ಟೈಮ್ ಬೇಗ ಡಿನ್ನರ್ಗೂ ಆಗ್ಬಿಡುತ್ತೆ, ಒಂದೊಂದು ಸರಿ ತಿಂಡಿಗೂ ಲಂಚ್ ಬಾಕ್ಸ್ ಎಲ್ಲ ಇಲ್ಲ ಅಂದಾಗ ಆಗ್ಬಿಡುತ್ತೆ. ಏನಾದ್ರು ಕಿತ್ಕೊಂಡು ಹೋದಾಗ ಒಂಥರ ಬೇಜಾರಾಗ್ಬಿಡುತ್ತೆ. ಬಟ್ ಚೆನ್ನಾಗೇ ಬರುತ್ತೆ ಅಂತ ಏನು ಕಿತ್ಕೊಂಡು ಹೋಗಿರೋ ಥರ ಆಗಲ್ಲ. ಸೊ ಅಂತೂ ಫೈನಲಿ ಊಟ ಮಾಡ್ತಾಯಿದ್ದೀವಿ, ನೀರು ದೋಸೆ ಆ್ಯಂಡ್ ರಸಾಯನ. ನನಗಂತೂ ರಸಾಯನ ಇದ್ದರೆ ಚಟ್ನಿ ಸಾಂಬಾರು ಏನು ಬೇಕಂತ ಅನಿಸಲ್ಲ, ಇದರಲ್ಲೇ ತುಂಬ ತಿಂದ್ಬಿಡ್ಬೇಕು ಅನಿಸುತ್ತೆ. ಆ್ಯಕ್ಚುಲಿ ದೋಸೆ ಪೂರಿಗಳಿಗಿನ್ನ ಇದನ್ನೇ ಜಾಸ್ತಿ ತಿಂದ್ಬಿಟ್ಟಿರ್ತೀನಿ. ನನಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ ಮೊದಲೇ. ಬಟ್ ಈ ನಡುವೆ ಅದೇನೋ ಗೊತ್ತಿಲ್ಲ, ಏನು ತಿನ್ನಬೇಕು ಅಂತಲೂ ಅನಿಸಲ್ಲ. ಒಂಥರ ಏನೋ ಒಂಥರ ಮೂಡಿ ಥರ ಆಗೋಗ್ಬಿಡ್ತೀನಿ. ಬೇಕಾ ಯಾವಾಗಲೋ ಊಟ ಆಗೋಗುತ್ತೆ, ಯಾವಾಗಲೋ ತಿಂಡಿ ಆಗೋಗುತ್ತೆ, ಟೈಮಿಂಗ್ಸ್ ಅನ್ನೋದೇ ಇಲ್ಲ ಇವಾಗ ಅನ್ನೋಂಗೆ ಆಗ್ಬಿಡುತ್ತೆ. ಅದು ತಿನ್ನೋ ಟೈಮಲ್ಲಿ ಪೋಟಿ ಬೇರೆ ಮಾಡಿಬಿಡ್ತಲ್ಲ, ಆವಾಗಂತೂ ಇನ್ನೂ ಕಷ್ಟ ಆಗುತ್ತೆ. ಸೊ ಅವಳಿಗೆ ಇದು ಪಾಲಕ್ ಸೊಪ್ಪು ಮತ್ತು ಬೇಳೆ ರೈಸ್ ಹಾಕಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಸ್ಮ್ಯಾಶ್ ಮಾಡಿದ್ರೆ ಒಂದೊಂದು ಸರಿ ತಿಂತಾಳೆ ಹೊಟ್ಟೆ ಹಸ್ತಿದ್ರೆ. ಹೊಟ್ಟೆ ಹಸ್ತಿಲ್ಲ ಅಂದರೆ ಅವಳಿಗೆ ಗ್ರೈಂಡೇ ಮಾಡಬೇಕಾಗತ್ತೆ. ಸೊ ಅವಳಿಗೂ ಕೂಡ ಊಟ ರೆಡಿ ಆಯಿತು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care.